ತಿರುಪತಿ ತಿಮ್ಮಪ್ಪನ ಪ್ರಸಾದಕ್ಕ ವರ್ಷಕ್ಕ 16,000 ಕೆಜಿ ತುಪ್ಪ ಬೇಕು. ಬರೇ 6 ತಿಂಗಳಿಗೆನೆ 40 ಲಕ್ಷ ಲೀಟರ್ ಆರ್ಡರ್ ಅನ್ನ ತಿರುಪತಿ ತಿರುಮಲ ದೇವಸ್ಥಾನ ಕರೆದವರು. ಒಂದು ದಿವ್ಸಕ್ಕ ಕಡ್ಲೆ ಹಿಟ್ಟು ಬೇಕಾಗೋದು 15,000 ಕೆಜಿ. ಹಂಗಿದ್ರೆ ಮಾಡ್ಲಿಕ್ಕೆ ಎಷ್ಟು ಜನ ಹತ್ತದ ಅಂತಂದ್ರ 600 ಜನ ದಿವಸ ಬೆಳಗ್ಗಿಂದ ಸಂಜೆವರೆಗೂ ಕೂಡ ತಿರುಪತಿ ಪ್ರಸಾದವನ್ನ ಉಂಡಿಯನ್ನ ಮಾಡ್ಲಿಕ್ಕೆ ನಿಂದಿರ್ತಾರ. ಲಡ್ಡುದೊಳಗೂ ಸುದ್ದಾನು 4 ನಮೂನಿ ಲಡ್ಡು ಅದ. ದರ್ಶನ ಮಾಡ್ಕೊಂಡು ಬಂದ ಕೂಡಲೇ ಹೊರಗೇನು ಸಣ್ಣ ಪ್ರಸಾದ ಕೊಡ್ತಾರಲ್ಲ, ಅದು ಸಣ್ಣ ಲಡ್ಡು, ಅದನ್ನ ಫ್ರೀ ಪ್ರಸಾದ ಅಂತಾರ. ಬರೇ 25 ಗ್ರಾಮ್ ಇರ್ತದೆ. ನೆಕ್ಸ್ಟ್ ನಿಮಗ 50 ರೂಪಾಯಿ ಕೊಟ್ರಿ ಅಂತಂತಂದ್ರ ಕೌಂಟರ್ ಒಳಗ್ ಸಿಗ್ತದಲ್ಲ, ಅದು ದೊಡ್ಡ ಲಡ್ಡು. ಅದೇನಿಲ್ಲ ಅಂತಂದ್ರೂ 160ರಿಂದ 175 ಗ್ರಾಮ್ ಇರ್ತದೆ. ಎಲ್ಲಾರ್ಕಿಂತ ದೊಡ್ಡ ಲಡ್ಡು ಯಾವ್ದು ಗೊತ್ತೇನ್ರಿ? ಕಲ್ಯಾಣೋತ್ಸವದ ಲಡ್ಡು. ಹೌದು, ಕಲ್ಯಾಣೋತ್ಸವದ ಪ್ರಸಾದ ಅಂತ ಹೇಳಿ ಏನ್ ಕೊಡ್ತಾರಲ್ಲ, ಆ ಲಡ್ಡು ಬಂದು 700 ಗ್ರಾಮ್ ಇರ್ತದೆ. ಇನ್ನು ನಮ್ ನಿಮ್ ಕೈಗೆ ಸಿಗದೇ ಇರುವಂತಾನೂ ಒಂದು ಲಡ್ಡು ಅದ ತಿರುಪತಿ ಒಳಗೆ. ಅದ್ ಯಾವ್ದು ಅಂತಂತಂದ್ರ ಆಸ್ಥಾನ ಲಡ್ಡು ಅಂತ. ಇದನ್ನ ಬಹಳ ಜನ VVIPಗಳಿಗೆ ಈ ಆಸ್ಥಾನ ಲಡ್ಡುವನ್ನ ಕೊಡ್ತಾರೆ. ಇದು ಬರೇ ಒಳಗಿರೋರಿಗೆ ಪ್ರಸಾದ ಕೊಡ್ಲಿಕ್ಕೆ ಮಾತ್ರ. ದೇವರಿಗೆ ನಿತ್ಯ ನೈವೇದ್ಯವಾಗುವಂತಹ ಪದಾರ್ಥದೊಳಗ ಉಂಡಿಯೂ ಹೌದು. ಸೊ ಇದನ್ನ ಆಗಸ್ಟ್ 2ನೇ ತಾರೀಕು 1715ರೊಳಗ ಶ್ರಾವಣ ಶುಕ್ರವಾರದಂದು ಇದನ್ನ ಫಸ್ಟ್ ಟೈಮ್ ವೆಂಕಪ್ಪಗ ನೈವೇದ್ಯ ರೂಪದೊಳಗ ಸಮರ್ಪಣೆ ಮಾಡ್ತಾರ. ಅದಕ್ಕಿಂತ ಮುಂಚಿತವಾಗಿ ಅಲ್ಲೇ ಕಾಯಿ ಒಡೆಯೋದು, ಪ್ರಸಾದ ಕೊಡೋದು, ಕಲ್ಸಕ್ರಿ ಕೊಡೋದು, ಇದನ್ನ ಕಂಟಿನ್ಯೂಸ್ ಆಗಿ ವಾಡಿಕೆ ಒಳಗೆ ಇಟ್ಕೊಂಡು ಬಂದಿದ್ದದು. ಆದ್ರೆ ಆಗಸ್ಟ್ 2ನೇ ತಾರೀಕು 1715ರ ಮೇಲೆ ಏನ್ ಮಾಡಿದ್ರು ಅಂತಂತಂದ್ರೆ ಉಂಡಿ ಪ್ರಸಾದವನ್ನ ಭಕ್ತರಿಗೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮೊದ್ಲೇಕ ಉಂಡಿ ಪ್ರಸಾದ ಮುಖ್ಯ ಮಂದಿರ, ನಾವೇನು ಪರಮಾತ್ಮನ ಶ್ರೀನಿವಾಸನ ಏನು ದೇವಸ್ಥಾನ ಇದೆ, ಆ ದೇವಸ್ಥಾನದ ಪಕ್ಕದಲ್ಲೇನೆ ಪೊಟ್ಟು ಒಂದು ಅಡಿಗೆ ಮನೆ, ಪೊಟ್ಟು ಅಂತ ಕರೀತಾರೆ ತೆಲುಗು ಒಳಗೆ. ಸೊ ಅಲ್ಲಿ ಅಡಿಗೆ ಮನೆ ಅದ. ಆ ಅಡಿಗೆ ಮನೆ ಒಳಗನೆ ಪ್ರಸಾದವನ್ನ ತಯಾರು ಮಾಡ್ತಿದ್ರು. ಹೆಂಗೆಂಗ ಜನ ಜಾಸ್ತಿ ಹಾಕೋತ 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 ಹೋದ್ರು, ಭಕ್ತರ ಸಂಖ್ಯೆ ಹೆಚ್ಚಿಗೆ ಆಯ್ತು. ಸೊ ಆ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ಅಷ್ಟು ಪ್ರಸಾದವನ್ನ ತಯಾರು ಮಾಡ್ಲಿಕ್ಕೆ, ಅಂದ್ರೆ ಎಲ್ಲವೂ ಕೂಡ ಕೈಯಿಂದ ಮಾಡುವಂಥದ್ದು, ಎಲ್ಲಾ ಕೈಯಿಂದನೇ ಮಾಡ್ತಿರ್ಬೇಕಾದ್ರ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಸಾಧ್ಯ ಆಗ್ಲಿಲ್ಲ ಅಂತಂದಾಗ ಇನ್ವೆನ್ಷನ್ ಆಗಿದ್ದೆ 2006ರೊಳಗ ಎಲೆಕ್ಟ್ರಾನಿಕ್ ಉಂಡಿ ತಯಾರಿಕೆ. ಈ ಹೊಸ ಕಿಚನ್ ಒಳಗ ಒಂದ ದಿವ್ಸಕ್ಕನ 3 ಲಕ್ಷ ಲಡ್ಡು ತಯಾರಾಗ್ತಿದ್ವು. ಈ ಎಲ್ಲ ಉಂಡಿ ಏನ್ ತಯಾರು ಮಾಡ್ತಾರಲ್ಲ, ಇದನ್ನ ಕರಿಯೋದು, ಬುಂದಿ ಮಾಡೋದು ಅಥವಾ ಹಿಟ್ಟು ಕಲ್ಸೋದು, ಇದೆಲ್ಲ ಸುದ್ದಾನು ತುಪ್ಪದೊಳಗನೆ 100% ಆಗಿ ಮಾಡ್ತಾರ. ಅಷ್ಟೇ ಅಲ್ಲದೇನೆ ಈ ತಿರುಪತಿ ಲಡ್ಡು ಒಳಗ ಏನಪ್ಪಾ ಅಂತಂದ್ರ 200 ಜನ ಕಂಟಿನ್ಯೂಸ್ ಆಗಿ ತಿರುಪತಿಯ ತಿಮ್ಮಪ್ಪನ ಒಂದು ದೈವ ಸನ್ನಿಧಾನದೊಳಗ ದೈವದತ್ತವಾಗಿ ಪರಂಪರಾಗತವಾಗಿ ಅಡಿಗೆಯನ್ನ ಮಾಡ್ಕೋತ ಬಂದರು. ಅಂದ್ರೆ ತಿಮ್ಮಪ್ಪನಿಗೆ ಸರ್ವ್ ಮಾಡುವಂತ ಏನು ಉಂಡಿ ಅದ, ಆ ಉಂಡಿಯನ್ನ ಕಂಟಿನ್ಯೂಸ್ ಆಗಿ ಆ ಸ್ವಾಮಿಯ ಪಾದಕ್ಕೆ ಇಡುವಂತಹ ಬರೋಬ್ಬರಿ 200 ಜನ ಪರ್ಮನೆಂಟ್ ವರ್ಕರ್ಸ್ ಇದ್ದಾರೆ. ಅವರು ತಲತಲಾಂತರಗಳಿಂದ ಮಾಡಿಕೊಂಡು ಬಂದಿದ್ದು ಈ ಉಂಡಿ ತಯಾರಿಕೆ. ಸೊ 2006ರ ನಂತರ ಒಂದು ಟೆಸ್ಟಿಂಗ್ ಲ್ಯಾಬಿನ ಸ್ಥಾಪನೆ ಕೂಡ ಆಗ್ತದೆ ತಿರುಪತಿ ಒಳಗ. ಸೊ ಅವ್ರ ಕೆಲಸ ಏನು ಅಂತಂತಂದ್ರ, ಈ ಒಂದು ಫ್ಯಾಕ್ಟರಿ ಒಳಗ ಏನು ಉಂಡಿ ತಯಾರಿ ಆಗ್ಲಿಕತ್ತದ, ಸೊ ಉಂಡಿ ತಯಾರಿ ಆದಂತಹ ಫ್ಯಾಕ್ಟರಿ ಒಳಗ ಯಾವ ರೀತಿ ಪದಾರ್ಥಗಳಿರ್ತದ, ಅದನ್ನ ಎಷ್ಟು ಕ್ವಾಲಿಟಿ ಚೆಕ್ಸ್ ಮಾಡಬೇಕು, ತುಪ್ಪ ಕರೆಕ್ಟ್ ಪ್ರಮಾಣದೊಳಗ ಅದನೋ ಇಲ್ಲೋ, ಡ್ರೈ ಫ್ರೂಟ್ಸ್ ಕರೆಕ್ಟ್ ಆಗಿ ಹಾಕ್ತಾರೋ ಇಲ್ಲೋ, ಕ್ವಾಂಟಿಟಿ ಸರಿ ಅದನೋ ಇಲ್ಲೋ, ಸೊ ಇದೆಲ್ಲದರ ಬಗ್ಗೆ ಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತಾರೆ. ತಿರುಪತಿ ಒಳಗ ಎಷ್ಟೋ ಸತಿ ನಾವು ಹೋಗ್ತೇವೆ, ಆದ್ರೆ ಆ ತಿರುಪತಿ ಕ್ಷೇತ್ರದ ಮಹತ್ವ ನಮಗೆ ಗೊತ್ತಿರೋದಿಲ್ಲ. ಸೊ ಇಂಥ ಎಲ್ಲ ವಿಶಿಷ್ಟವಾಗಿರ್ತಕ್ಕಂಥ ಕ್ಷೇತ್ರ ಮಹತ್ವಗಳನ್ನು ತೆಗೆದುಕೊಂಡು ನಾನು ಮತ್ತೊಂದು ವಿಡಿಯೋದೊಳಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಓಂ ನಮೋ ವೆಂಕಟೇಶಾಯ.